Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಬಸಳೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ಬೇಳೆ ಸಾಂಬಾರು ಹೇಗೆ ಮಾಡೋದು. ಬಸಳೆ ಬೇಳೆ ಸಾರು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬಸಳೆ ನಿಮಗೆ ಸಿಕ್ಕಿದ್ರೆ ಒಂದು 15 ದಿನಕ್ಕೆ ಒಂದು ಸಲನಾದರೂ ಮಾಡ್ತಾಯಿರಿ. ನಮ್ಮನೆಯಲ್ಲೂ ನೆಲಬಸಳೆದು ಇದು ಸಸಿ ಇದೆ, ಅದು ಇನ್ನೊಂದು ಸ್ವಲ್ಪ ಬೆಳಿಬೇಕು. ಇದು ನಮ್ಮ ನೇಬರ್ ಒಬ್ಬರು ಕೊಟ್ಟಿದ್ದಿದ್ದು, ಅವರ ಮನೆಯಲ್ಲೂ ಇದು ಬಳ್ಳಿ ಬಸಳೆ ಮತ್ತು ನೆಲ ಬಸಳೆ ಎರಡೂ ಹಾಕ್ಕೊಂಡಿದ್ದಾರೆ. ನಾನು ಎರಡೂ ಮಿಕ್ಸ್ ಮಾಡಿ ಇವತ್ತು ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಬಳ್ಳಿ ಬಸಳೆ, ಕೆಂಪು ಬಸಳೆನೂ ಬರುತ್ತೆ, ಈ ರೀತಿ ಹಸಿರೂ ಬರುತ್ತೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹೀಟಾಗಿದ್ದಾಗ ಈ ಬಸಳೆ ಸೊಪ್ಪು ತಿಂದರೆ ಬಾಡಿ ತಂಪಾಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಈ ಬಸಳೆ ಸೊಪ್ಪು ತಿನ್ನೋದ್ರಿಂದ ಬಾಯಲ್ಲಿ ಏನಾದರೂ ಅಲ್ಸರ್ಸ್ ಆಗಿದ್ದರೆ ಅದನ್ನು ಸಹ ಕಡಿಮೆ ಆಗುತ್ತೆ. ಯೂಶ್ವಲಿ ಅಲ್ಸರ್ಸ್ ಏನಕ್ಕಾಗುತ್ತೆ ಹೇಳಿ, ಬಾಯಲ್ಲಿ ತುಂಬ ಹೀಟ್ ಆದರೆ ಬಾಡಿ ಅಲ್ಸರ್ಸ್ ಆಗುತ್ತೆ ಅಲ್ವಾ, ಹಾಗಾಗಿ ಇದನ್ನು ತಿಂದರೆ ಹೋಗುತ್ತೆ. ಹಾಗಾಗಿ ಇದನ್ನು ಬಾಯಿ ಬಸಳೆ ಸೊಪ್ಪು ಅಂತಲೂ ಸಹ ಹೇಳ್ತಾರೆ. ಸೊ ಈ ಸೊಪ್ಪಂದು ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೋತಾ ಇದ್ದೀನಿ. ಮಧ್ಯ ಮಧ್ಯೆ ಸ್ವಲ್ಪ ಬೀಜಗಳೆಲ್ಲ ಇರುತ್ತೆ, ಅದನ್ನು ತೆಗೆದುಬಿಡಬೇಕು. ಬಳ್ಳಿನೂ ಅಷ್ಟೇ ತುಂಬಾ ಒಳ್ಳೆಯದು. ಅದರದ್ದು ದಂಟಿರುತ್ತಲ್ಲ, ಅದನ್ನು ಅಷ್ಟೇ ತುಂಬಾ ಒಳ್ಳೆಯದು. ಅದನ್ನು ಏನು ವೇಸ್ಟ್ ಮಾಡೋ ಹಾಗಿಲ್ಲ, ಅದನ್ನು ಆಮೇಲೆ ಕಟ್ ಮಾಡಿ ತೋರಿಸ್ತೀನಿ. ಎಲೆಗಳನ್ನೆಲ್ಲ ಸಪ್ರೇಟ್ ಮಾಡಿ ನೆಲ ಬಸಳೆ ಹಾಗೂ ಈ ರೀತಿ ಬಳ್ಳಿ ಬಸಳೆದು ಎಲೆಗಳನ್ನ ನೀಟಾಗಿ ವಾಶ್ ಮಾಡಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ದಂಟು ಏನಿದೆಯಲ್ಲ ಅದು ನಾವು ನುಗ್ಗೆಕಾಯಿ ಥರ, ಕೆಲವೊಮ್ಮೆ ಅದರಲ್ಲಿ ಸ್ವಲ್ಪ ನಾರು ಇರುತ್ತೆ. ನಾರಿದ್ರೆ ಅದನ್ನು ತಗೊಂಡ್ಬಿಟ್ಟು ನುಗ್ಗೆಕಾಯಿ ಯಾವ ರೀತಿ ಕಟ್ ಮಾಡಿ ಹಾಕೋತೀವಿ ನೋಡಿ, ಅದೇ ರೀತಿ ಅದೇ ಸೈಜ್ನಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಮಧ್ಯ ಮಧ್ಯ ಈ ರೀತಿ ಸ್ವಲ್ಪ ನಾರಿದ್ರೆ ತೆಗೆದುಬಿಡಿ, ಅದು ತಿನ್ಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಅನ್ಸೋದಿಲ್ಲ. ನೋಡಿ, ಈ ರೀತಿ ನಾವು ನುಗ್ಗೆಕಾಯಿನ ಯಾವ ರೀತಿ ಕಟ್ ಮಾಡ್ತೀವಿ ಅದೇ ರೀತಿ ಅದೇ ಶೇಪ್ನಲ್ಲಿ ಕಟ್ ಮಾಡ್ಕೋಬೇಕು. ನಾನು ತೊಗೊಂಡಿರೋದು ಒಂದು 3 ಈ ರೀತಿ ಬಳ್ಳಿದು ತೊಗೊಂಡಿದ್ದೀನಿ. ಬಳ್ಳಿ ಹಾಗೆಯೇ ಸೊಪ್ಪು ಎಲ್ಲ ಸೇರಿ ಒಂದು 2 ಡೇಸ್ಗೆ ಆಗೋಷ್ಟು, ಅಂದರೆ ರಾತ್ರಿ ಮಾಡ್ತಾಯಿರೋದು ನಾನು ಇದು ಸಾಂಬಾರು. ಇವತ್ತು ರಾತ್ರಿ ಮಾಡಿದ್ರೆ ನಾಳೆ ರಾತ್ರಿ ತನಕನೂ ನನಗೆ ಈ ಸಾಂಬಾರು ಮನೆಗೆ ಆಗುತ್ತೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಮಸಾಲೆಗೆ ನಾನು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಕಾಯಿ ತುರಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಎಲೆ ಮತ್ತು ಸಾಂಬಾರು ಪುಡಿ ಒಂದು 3 ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ಇದರಲ್ಲೇ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಎರಡು ಮಿಕ್ಸ್ ಆಗಿದೆ, ಹಾಗಾಗಿ ಒಂದು 3 ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನೂ ಸಹ ಹಾಕ್ಕೊಂಡು ನೀರನ್ನು ಹಾಕಿ ನುಣ್ಣಗೆ ರುಬ್ಬಿ ಇಟ್ಕೊಳ್ಳಿ. ಮೊದಲೇ ನಾನು ಒಂದು 1/4 ಕಪ್ ಆಗುವಷ್ಟು ತೊಗರಿಬೇಳೆನ ಒಂದು ಸ್ವಲ್ಪ ಅರಿಶಿನ ಮತ್ತು ಎಣ್ಣೆ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೆ. ಇದ್ರ ಜೊತೆಗೇ ಟೊಮೆಟೊನು ಬೇಯಿಸಿ ಇಟ್ಕೊಂಡಿದ್ದೀನಿ. ಟೊಮೆಟೊನೂ ಮ್ಯಾಶ್ ಮಾಡಿ ಬೆಂದಿರೋಂಥ ಬೇಳೆಗೆ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋವಂಥ ಸೊಪ್ಪುಗಳನ್ನ ಸೇರಿಸ್ತಾ ಇದ್ದೀನಿ. ಬಸಳೆ ಸೊಪ್ಪಿಂದು ಎಲೆಗಳು, ಹಾಗೆಯೇ ಅದರದ್ದು ದಂಟು ಏನು ಕಟ್ ಮಾಡಿ ನಾನು ನೀರಿನಲ್ಲಿ ಹಾಕಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಕಂಪ್ಲೀಟಾಗಿ ಹಾಕ್ತಾಯಿದ್ದೀನಿ.
ನಿಮಗೆ ನೋಡ್ಬೇಕಾದ್ರೆ ಇಷ್ಟೊಂದು ಇದೆಯಾ ಅಂತ ಅನಿಸುತ್ತೆ, ಆದರೆ ಸೊಪ್ಪೆಲ್ಲ ಬೆಂದಾದಮೇಲೆ ಇಷ್ಟೇ ಇಷ್ಟ ಆಗಿಬಿಟ್ಟಿರುತ್ತೆ, ದಂಟು ಮಾತ್ರ ಉಳ್ಕೊಳ್ಳುತ್ತೆ. ಹಾಗಾಗಿ ನೋಡಿಕೊಂಡು ಮಸಾಲೆ ಹಾಗೆಯೇ ನೀರು ಎಲ್ಲನೂ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ ರುಬ್ಕೊಂಡಿರೋಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಮತ್ತೊಂದು ಸಲ ಇದನ್ನು ಕುಕ್ಕರಲ್ಲಿ ಕೂಗಿಸ್ಕೋಬೇಕು, ಆವಾಗ ಸಾಂಬಾರು ರೆಡಿ ಆಗುತ್ತೆ. ಸೊ ಹಾಗಾಗಿ ಒಟ್ಟಿಗೆ ಎಲ್ಲನೂ ಹಾಕ್ಬಿಟ್ರೆ ಬೇಳೆ ಕೆಲವೊಮ್ಮೆ ಬೇಯೋದಿಲ್ಲ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಬೇಳೆ ಮತ್ತು ಟೊಮೆಟೊ ಸಪ್ರೇಟಾಗಿ ಬೇಯಿಸ್ಕೊಂಡು ಮತ್ತೆ ಈ ರೀತಿ ತರಕಾರಿ ಸೊಪ್ಪು ಎಲ್ಲನೂ ಹಾಕಿ ಮತ್ತಿನ್ನೊಂದು ವಿಸಲ್ ಕೊಟ್ಟು ಬೇಯಿಸ್ಕೋತೀನಿ. ಇದಕ್ಕೇ ಒಂದು ಸ್ವಲ್ಪ ಈರುಳ್ಳಿನೂ ಸಹ ಹಾಕಿ ಒಂದು ಕುದಿ ಬರೋವರೆಗೂ ನಾನು ಬಿಡ್ತಾ ಇದ್ದೀನಿ. ಒಂದು ಕುದಿ ಬಂದಾದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮತ್ತೆ ಒಂದು ಸ್ವಲ್ಪ ಸೊಪ್ಪೆಲ್ಲ ಶ್ರಿಂಕ್ ಆಗೋವರೆಗೆ ನಾವು ಓಪನ್ ಪ್ಯಾನ್ನಲ್ಲಿ ಹಾಗೇ ಕುದಿಸ್ಕೋಬೇಕು. ದಂಟು ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಈ ರೀತಿ ಒಂದು ಕುದಿ ಬರ್ತಿದ್ದ ಹಾಗೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಒಂದು ಕುದಿ ಬರ್ತಾ ಇದ್ದ ಹಾಗೆ ಆ ಸೊಪ್ಪು ಏನು ಕಟ್ ಮಾಡಿ ಹಾಕಿದ್ನಲ್ಲ ಅದೆಲ್ಲ ಶ್ರಿಂಕ್ ಆಗಿದೆ, ಬರೀ ದಂಟು ಮಾತ್ರ ಉಳ್ಕೊಂಡಿದೆ. ಇದ್ರ ಜೊತೆಗೆ ನೀವು ಬೇಕಾದರೆ ತರಕಾರಿಗಳನ್ನೂ ಹಾಕೋಬೋದು. ಬೆಸ್ಟ್ ಕಾಂಬಿನೇಷನ್ ಅಂತ ಅಂದರೆ ಬೀನ್ಸ್ ಹಾಗೆ ಆಲೂಗೆಡ್ಡೆ. ಇಲ್ಲಿ ಅದರದ್ದು ದಂಟು ಮತ್ತು ಎಲೆಗಳೇ ಜಾಸ್ತಿ ಇದ್ದಿದ್ದ ಕಾರಣ ನಾನು ಬೇರೆ ಯಾವುದೇ ತರಕಾರಿನ ಮಿಕ್ಸ್ ಮಾಡಿಲ್ಲ. ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದಾಗಿದೆ. ಬಸಳೆ ಸಾಂಬಾರು ಸಹ ರೆಡಿಯಾಗಿದೆ. ಇವಾಗ ಇದಕ್ಕೆ ಫೈನಲಾಗಿ ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಬಿಸಿ ಆಗ್ತಾಯಿದ್ದ ಹಾಗೆಯೇ ಇಂಗು, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಗ್ಗರಣೆ ಆಗೋ ಅಷ್ಟರಲ್ಲಿ ಈ ಕಡೆ ಮತ್ತೆ ಇನ್ನೊಂದು ಸ್ವಲ್ಪ ಲೋ ಫ್ಲೇಮ್ ಮಾಡಿ ಸಾಂಬಾರನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ಬಿಸಿ ಬಿಸಿಯಾಗಿ ಕುದೀತಾ ಇರೋಂಥ ಸಾಂಬಾರಿಗೆ ಈ ಒಗ್ಗರಣೆ ಹಾಕಿದ್ರೆ ಒಳ್ಳೆ ಅದರದ್ದು ಘಮ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ರೆಡಿ ಮಾಡಿಟ್ಕೊಂಡಿರೋವಂಥ ಒಗ್ಗರಣೆನ ಬಿಸಿ ಬಿಸಿ ಕುದೀತಾ ಇರೋವಂಥ ಸಾಂಬಾರಿಗೆ ಹಾಕಿ ಬಿಸಿಯಾಗಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಇಲ್ಲ ನಿಮಗೆ ಮುದ್ದೆ ಮಾಡ್ಕೋತೀನಿ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ನಾವು ಮುದ್ದೆ ಸ್ವಲ್ಪ ಅಪರೂಪ, ಹಾಗಾಗಿ ರೈಸ್ಗೆ ಹೊಂದೋ ರೀತಿಯಲ್ಲಿ ನಾನು ಸಾಂಬಾರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರಾತ್ರಿಯೇ ಸಾಂಬಾರು ಮಾಡಿ ಇಟ್ಟಿರೋದ್ರಿಂದ ಮಧ್ಯಾಹ್ನಕ್ಕೆ ನಾನು ಮತ್ತೆ ಎಕ್ಸ್ಟ್ರಾ ಏನು ಸಾಂಬಾರು ಮಾಡೋ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಫ್ರೀ ಇರೋ ಕಾರಣ ಗಾರ್ಡನಿಂಗ್ ಕೆಲಸನ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಆಗಿದೆ, ಬಿಸಿಲಾಗಿದೆ, ಆದ್ರೂ ಸ್ವಲ್ಪ ಸಸಿಗಳೆಲ್ಲ ಹೇಗಿದೆ ಏನು ಅಂತ ತೋರಿಸ್ತಾ ಇದ್ದೀನಿ. ಇದು ಫಸ್ಟ್ ಫ್ಲೋರಲ್ಲಿರುವಂಥ ಬಾಲ್ಕನಿ. ಬಾಲ್ಕನಿನಲ್ಲಿ ನಾನು ಒಂದು ಗ್ರೋ ಬ್ಯಾಗ್ನಲ್ಲಿ ಮೆಂತ್ಯ ಸೊಪ್ಪನ್ನು ಹಾಕಿ ಇಟ್ಟಿದ್ದೀನಿ. ಮನೆಯಲ್ಲೇ ಅಂದರೆ ಮೆಂತ್ಯ ಬೀಜ ಏನು ತಂದಿಟ್ಟಿರ್ತೀವಲ್ವ, ಮೆಂತ್ಯ ಕಾಳು, ಅದನ್ನೇ ಹಾಕಿ ಇಟ್ಟಿದ್ದೀನಿ. ಈ ಮೆಂತ್ಯ ಸೊಪ್ಪಲ್ಲಿ ಏನು ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ಮೆಂತ್ಯ ಸೊಪ್ಪಿಂದು ಸಸಿ ಬೆಳೆದಾದ ನಂತರ ಒಂದು ಅರ್ಧಕ್ಕರ್ಧ ಸಸಿಗಳು ಮಲ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ನೀರು ಹಾಕಬೇಕು. ನಿನ್ನೆ ಇನ್ನೂ ನೀರು ಹಾಕಿದ್ದೆ ಅದಕ್ಕೆ, ಹಾಗಾಗಿ ಮಧ್ಯಭಾಗದಲ್ಲಿರುವಂಥ ಸಸಿಗಳೆಲ್ಲ ಸ್ವಲ್ಪ ಬಾಗ್ದಂಗಾಗಿದೆ.
ಬಟ್ ಆದರೂ ಅದರಲ್ಲೂ ಬರುತ್ತೆ, ಏನು ತೊಂದರೆ ಇಲ್ಲ. ಹಾಗೆ ಇಲ್ಲಿ ಪುದೀನ ಎಲೆಗಳು, ಪುದೀನ ಸಸಿ ಒಂದು 3 ಪಾಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನಾನು ಸುಮಾರು ಒಂದು 2 ಇಯರ್ಸಿಂದ ಹೊರಗಡೆ ಪುದೀನ ತರೋದೇ ನಿಲ್ಲಿಸಿದ್ದೀನಿ. ಮನೆಯಲ್ಲೇ ನನಗೆ ಬೇಕಾದಷ್ಟು ಪುದೀನಾನ ನನಗೆ ಇಲ್ಲಿಂದನೇ ಸಿಗುತ್ತೆ. ಸಾಮಾನ್ಯ ಟೊಮ್ಯಾಟೊ ಬಾತ್ ಅಥವಾ ಪಲಾವ್ಗಳಿಗೆ ಪುದೀನ ಹಾಕ್ತೀನಿ ನಾನು, ಚಟ್ನಿಗಳಿಗೆಲ್ಲ ಏನು ಪುದೀನ ಹಾಕೋಕ್ಕೆ ಹೋಗಲ್ಲ. ಸೊ ಒಂದೊಂದು ಹಿಡಿ ನನಗೆ ಸಾಕಾಗುತ್ತೆ. ಹಾಗೆ ಇದು ಸೆಕೆಂಡ್ ಫ್ಲೋರಲ್ಲಿರೋವಂಥ ಒಂದು ಟೆರೆಸ್. ಇದರಲ್ಲಿ ನಾನು ಮಣ್ಣನ್ನೆಲ್ಲ ಪ್ರಿಪೇರ್ ಮಾಡಿ ಗ್ರೋ ಬ್ಯಾಗಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಅಂದರೆ ಆ ಮಣ್ಣಿಗೆ ಸ್ವಲ್ಪ ಕೋಕೋ ಪೀಟು ಮತ್ತು ಗೊಬ್ಬರ, ಪರ್ಲೈಟ್ ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ, ಬರೀ ಮಣ್ಣನ್ನು ಹಾಕೋದಿಲ್ಲ. ಇಲ್ಲಿ ಒಂದು ಸ್ವಲ್ಪ ಜಾಗ ಇದೆ ನನಗೆ. ಇಲ್ಲಿ ಎರಡು ಕಡೆನೂ ಇದು ಪಾಲಕ್ ಸೊಪ್ಪನ್ನ ಬೆಳ್ಕೊಂಡಿದ್ದೀನಿ. ಪಾಲಕ್ ಒಂದು ಕಡೆ ಬಂದಿದೆ ಚೆನ್ನಾಗಿ, ಇನ್ನೊಂದು ಬೀಜ ಹಾಕಿ ಒಂದು 4-5 ಡೇಸ್ ಆಗಿದೆ, ಸಸಿ ಚೆನ್ನಾಗಿ ಆಗಿದೆ. ಥರ್ಡ್ ಫ್ಲೋರಲ್ಲಿರೋವಂಥ ಟೆರೆಸ್ನಲ್ಲಿ ಬಿಸಿಲಿಗೆ ಅಂದರೆ ಚೆನ್ನಾಗಿ ಹೂವಿನ ಗಿಡಗಳು ಮತ್ತು ಇನ್ನೊಂದು ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಕಿಚನ್ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದ್ದೀನಲ್ವ, ಅದರದ್ದೊಂದು 2-3 ಪಾಟ್ಗಳಿದೆ. ರೆಡಿ ಮಾಡಿ ಇಟ್ಕೊಂಡಿರೋವಂಥ ಗ್ರೋ ಬ್ಯಾಗ್ಸ್, ಅಂದರೆ ಮಣ್ಣೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ವ, ಅದನ್ನು ತಂದು ನಾನು ಇಲ್ಲಿ ಇಟ್ಟಿರ್ತೀನಿ, ಸಸಿಗಳನ್ನ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ. ಕರ್ಬೇವಿನ ಸಸಿ ಒಂದು ಸ್ವಲ್ಪ ಎಲ್ಲೋ ಎಲ್ಲೋ ಥರ ಆಗಿಬಿಟ್ಟಿತ್ತು. ಸೊ ಎಲ್ಲನೂ ಕಟ್ ಮಾಡಿ ಅದಕ್ಕೆ ಚೆನ್ನಾಗಿ ಕಿಚನ್ ವೇಸ್ಟಲ್ಲಿ ಒಂದು ದಿನದ ಏನು ಕಿಚನ್ ವೇಸ್ಟ್ ಬರುತ್ತೆ ಇದರಲ್ಲೇ ಮಣ್ಣನ್ನು ಡಿಗ್ ಮಾಡಿಬಿಟ್ಟು ಅದರೊಳಗೆ ಹಾಕಿದ್ದೆ. ಒಂದು 15 ಡೇಸ್ ಒಳಗೇ ಒಳ್ಳೆ ಚಿಗುರು ಬಂದಿದೆ. ಹಾಗೆ ಆ ಎಲ್ಲೋ ಎಲ್ಲೋ ಕಲರ್ ಆಗಿರೋದೆಲ್ಲ ಕರ್ಬೇವಿನ ಎಲೆ ನೀಟಾಗಿ ಗ್ರೀನಿಶ್ ಕಲರಾಗಿ ಟರ್ನ್ ಆಗಿಬಿಟ್ಟಿದೆ. ಆ ಕಿಚನ್ ವೇಸ್ಟ್ ಹಾಕಿದ್ದೆ ಅಲ್ವಾ, ಅದರಲ್ಲೇ ಒಂದು 3-4 ಸಸಿ ಆಗೋಷ್ಟು ಟೊಮೆಟೊ ಗಿಡನೂ ಸಹ ಬೆಳ್ಕೊಂಡಿದೆ. ಸೊ ಆ ಸಸಿನೂ ಇವತ್ತು ಟ್ರಾನ್ಸ್ಫರ್ ಮಾಡಬೇಕು ನಾನು ಬೇರೆ ಒಂದು ಗ್ರೋ ಬ್ಯಾಗ್ಗೆ. ಇಲ್ಲಿ ರೌಂಡ್ ಶೇಪ್ ಗ್ರೋ ಬ್ಯಾಗ್ ಏನಿದೆ ಇದನ್ನು ನಾನು ಸಾಮಾನ್ಯ ಸೊಪ್ಪುಗಳನ್ನು ಹಾಕೋದಕ್ಕೆ ಯೂಸ್ ಮಾಡ್ಕೋತೀನಿ. ಒಂದು 6ರಿಂದ 7 ಗ್ರೋ ಬ್ಯಾಗ್ನ ನಾನು ಇದನ್ನು ತರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವತ್ತು ಬೀಟ್ರೂಟ್ ಹಾಕ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು, ನೋಡೋಣ ಹೇಗೆ ಬರುತ್ತೆ ಅಂತ. ಬೀಟ್ರೂಟ್ ಹೇಗೆ ಅಂದರೆ ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕಿಂತ ಈ ರೀತಿ ಡೈರೆಕ್ಟಾಗಿ ಮಣ್ಣಿಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಕೇಳಿದ್ದೀನಿ. ಹಾಗಾಗಿ ಒಂದು 5-5 ಸೆಂಟಿಮೀಟರ್ ದೂರದಲ್ಲಿ ಒಂದೊಂದು ಬೀಜ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಗ್ರೋ ಬ್ಯಾಗ್ನಲ್ಲಿ ಒಂದು 6ರಿಂದ 7 ಬೀಟ್ರೂಟ್ ಬೀಜನ ಹಾಕ್ತಾಯಿದ್ದೀನಿ ಅಷ್ಟೇ. ಜಸ್ಟ್ ಈ ರೀತಿ ಒಂದು 5-5 ಸೆಂಟಿಮೀಟರ್ ದೂರದಲ್ಲಿ ಬೀಜಗಳನ್ನ ಹಾಕಿ ಒಂದು ಸ್ವಲ್ಪ ಒಳಗಡೆ ಮಣ್ಣೊಳಗಡೆ ಈ ರೀತಿ ಪ್ರೆಸ್ ಮಾಡಿ ಹಾಕಿ ಅದಕ್ಕೆ ನೀರು ಕೊಟ್ಟು ಅದು ಒಂದು ಸ್ವಲ್ಪ ಎಲೆ ಬರುತ್ತೆ ನೋಡಿ, ಅಂದರೆ ಅದು ಜರ್ಮಿನೇಟ್ ಆಗುತ್ತಲ್ಲ ಬೀಜ, ಆಮೇಲೆ ಅದನ್ನು ಬಿಸಿಲಿಗಿಡ್ತೀನಿ. ಅಲ್ಲಿವರೆಗೂ ಈ ಟೆರೆಸಲ್ಲಿನೇ ನೆರಳಿರೋವಂಥ ಜಾಗದಲ್ಲೇ ಇಟ್ಟಿರ್ತೀನಿ. ಒಂದು ವಾರ ಅಥವಾ 4-5 ದಿನದಲ್ಲಿ ಯಾವುದಾದ್ರೂ ನೀವು ನಿಮಗೆ ನೆನಪಿರುತ್ತೆ ಅಲ್ವಾ ಎಷ್ಟು ಸೀಡ್ಸ್ನ ನಾವು ಹಾಕಿದ್ದೀವಿ ಅಂತ, ಅಷ್ಟು ಜರ್ಮಿನೇಟ್ ಆಗಿದ್ದರೆ ಓಕೆ. ಇಲ್ಲ ಅಂದರೆ ಈಗ 6 ಸೀಡ್ ಹಾಕಿದರೆ 6 ಸಸಿ ಆಗುತ್ತೆ ಅನ್ನೋ ಹೇಳೋವಂಥ ಗ್ಯಾರಂಟಿ ಇರೋದಿಲ್ಲ. ಒಂದು 3 ಬರ್ಬೋದು ಅಥವಾ 2 ಬರ್ಬೋದು. ಇನ್ನು ಎರಡೇ ಎರಡು ಬಂದಿತ್ತು ಅಂತ ಅಂದರೆ ಅದೇ ಜಾಗದಲ್ಲಿ ಇನ್ನೊಮ್ಮೆ ಇನ್ನೊಂದು 4 ಬೀಜನ ಹಾಕಿ ನೀವು ಸೋ ಮಾಡಿ ಬಿಡ್ಬೋದು.
ಟೊಮೆಟೊ ಸಸಿ ಏನು ಬೆಳ್ಕೊಂಡಿತ್ತಲ್ಲ, ಅದರಲ್ಲಿ 2 ಸಸಿನ ನಾನು ಕಿತ್ಕೊಂಡು ಇಲ್ಲಿ 12 ಇಂಚ್ ಗ್ರೋ ಬ್ಯಾಗಿಗೆ ಹಾಕ್ತಾಯಿದ್ದೀನಿ. ಮಣ್ಣೆಲ್ಲ ನಾನು ಪ್ರಿಪೇರ್ ಮಾಡಿ ಇಟ್ಟಿದ್ದೆ, ಮತ್ತೇನಕ್ಕೆ ವೇಸ್ಟ್ ಮಾಡೋದು ಅಂತ. ಬಿಸಿಲಿರೋ ಕಾರಣ ಸ್ವಲ್ಪ ನೆರಳಿಗೆನೇ ಇಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಸೆಟ್ ಆದಮೇಲೆ ಸಂಜೆ ಮೇಲೆ ಅಂದರೆ 6 ಗಂಟೆ 5:30 ಮೇಲೆ ಟೆರೆಸಲ್ಲಿ ಅದು ಸ್ಟ್ಯಾಂಡ್ ಮೇಲೆ ಇಡ್ತೀನಿ ನಾನು. ಇದು 12 ಇಂಚ್ ಪಾಟ್ ಇದು, ಹಾಗಾಗಿ 2 ಹಾಕ್ತಾಯಿದ್ದೀನಿ ಟೊಮೆಟೊ ಸಸಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಲಾಸ್ಟ್ ಟೈಮ್ ಸ್ವಲ್ಪ ಚಿಕ್ಕ ಪಾಟಿಗೆ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಜಾಸ್ತಿ ಟೊಮೆಟೊ ಕಾಯಿ ಬಿಡಲಿಲ್ಲ ನನಗೆ. ಅದಕ್ಕೆ ಈ ಸಲ ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗಿಗೆ ಹಾಕಿದ್ದೀನಿ. ಟೊಮೆಟೊ ಅಂತೂ ಯಾವ ರೀತಿ ಅಂತ ಅಂದರೆ ಎಲ್ಲ ಅಡುಗೆಗೂ ಬೇಕೇ ಬೇಕಲ್ವ. ಒಂದು ಟೊಮೆಟೊ ಒಂದು ಈರುಳ್ಳಿ ಇತ್ತು ಅಂದರೆ ಯಾವ ಅಡುಗೆ ಬೇಕಾದ್ರೂ ಪ್ರಿಪೇರ್ ಮಾಡಿಬಿಡ್ಬೋದು. ಸೊ ಹಾಗಾಗಿ ಜಾಸ್ತಿ ಟೊಮೆಟೊ ಸಸಿಗಳನ್ನ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗ್ರೋ ಬ್ಯಾಗ್ಸ್ ಸ್ವಲ್ಪ ಖಾಲಿ ಆಗ್ತಾಯಿದೆ, ಇನ್ನೊಂದಷ್ಟು ಆರ್ಡರ್ ಮಾಡಿ ತರಿಸ್ಕೋಬೇಕು. ಇಲ್ಲಿ ದೊಡ್ಡ ದೊಡ್ಡ ಗ್ರೋ ಬ್ಯಾಗ್ಸ್ ಇದೆ ಅಲ್ವಾ, ಇದರಲ್ಲಿ ನಾನು ಅಂದರೆ ಸೀತಾಫಲದ ಸಸಿ ಇದು ಗ್ರಾಫ್ಟೆಡ್, ಅದನ್ನು ಹಾಕಿ ಇಟ್ಕೊಂಡಿದ್ದೀನಿ. ಇದು ಇರೋವಂಥ ಜಾಗದಲ್ಲೇ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಬೀಜಗಳನ್ನ ಹಾಕಿ ಬಿಡೋಣ, ಅದು ಸ್ವಲ್ಪ ಸಸಿ ಬೆಳೆದಾದ್ಮೇಲೆ ಮತ್ತೆ ಗ್ರೋ ಬ್ಯಾಗ್ಗೆ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರಾಯ್ತು ಅಂತ ಸ್ವಲ್ಪ ಬೀಜ ಹಾಕಿ ಇಡ್ತಾಯಿದ್ದೀನಿ. ಇದು ಗ್ರೀನ್ ಮತ್ತು ರೆಡ್ ಕ್ಯಾಪ್ಸಿಕಮ್ ಗಿಡ, ಅಂದರೆ ಹಸಿರು ಕ್ಯಾಪ್ಸಿಕಮ್ ಹಾಗೇ ಬರುತ್ತೆ ಫಸ್ಟು. ಅದನ್ನೇ ಒಂದು ಸ್ವಲ್ಪ ದಿನಗಳ ಮಟ್ಟಿಗೆ ಹಾಗೆ ಬಿಟ್ಟರೆ ಅದೇ ರೆಡ್ ಕ್ಯಾಪ್ಸಿಕಮ್ ಆಗಿ ಟರ್ನ್ ಆಗುತ್ತೆ. ಸೊ ಇದನ್ನು ಅಷ್ಟೇ ಒಂದು 20ರಿಂದ 25 ಸೀಡ್ಸ್ ಆಗುವಷ್ಟು ನಾನು ಹಾಕಿದ್ದೀನಿ ಅಲ್ಲೇ. ತುಂಬ ಬಿಸಿಲಿರೋ ಕಾರಣ ಬೇರೆ ಏನೂ ನಾನು ಟೆರೆಸಲ್ಲಿ ಕೆಲಸ ಮಾಡ್ತಾಯಿಲ್ಲ. ಸ್ವಲ್ಪ ಲಾಸ್ಟ್ ವೀಕ್ ನಾನು ತೋರಿಸಿದ್ದೆ ಅಲ್ವಾ ಗೆಡ್ಡೆ ಕೋಸೊಂದು, ಇವಾಗ ಇನ್ನೂ ಸ್ವಲ್ಪ ದೊಡ್ಡದಾಗಿದೆ ಅದು. ಇನ್ನೊಂದು ವಾರದಲ್ಲಿ ನನಗೆ ಮೋಸ್ಟ್ಲಿ ಅದು ಸಿಗುತ್ತೆ. ಹಾಗೆ ವೆಯ್ಟ್ ಮಾಡ್ತಾ ಇರ್ತೀನಿ, ಹೋದಾಗೆಲ್ಲ ಅದು ಸಸಿ ಯಾವ ರೀತಿ ಇದೆ ಅಂತ ನೋಡ್ತಾ ಇರ್ತೀನಿ ನಾನು. ಮಧ್ಯಾಹ್ನಕ್ಕೆ ಅಡುಗೆಗೆ ನೋಡಿ ನೆನ್ನೆ ಮಾಡಿದಂಥ ಬಸಳೆ ಸಾರೇ ಇದೆ, ಜಸ್ಟ್ ಅನ್ನಕ್ಕೆ ಮಾತ್ರ ಇಡ್ತಾಯಿದ್ದೀನಿ ಅಷ್ಟೇ. ಹಾಗೆಯೇ ನಾನು ಕಿಚನ್ನಲ್ಲಿ ಸಿಂಕ್ ಪಕ್ಕ ಒಂದು 2 ಪಾತ್ರೆ ಇಟ್ಕೊಂಡಿರ್ತೀನಿ. ಒಂದು ಪಾತ್ರೆಯಲ್ಲಿ ಕಿಚನ್ ವೇಸ್ಟ್ ಹಾಕ್ತಾ ಇರ್ತೀನಿ, ಇನ್ನೊಂದು ಪಾತ್ರೆಯಲ್ಲಿ ನಾವು ಅಕ್ಕಿ ಮತ್ತು ಬೇಳೆ ತೊಳೆದಂಥ ನೀರನ್ನು ಸ್ಟೋರ್ ಮಾಡಿ ಇಟ್ಕೋತಾ ಇರ್ತೀನಿ. ಇದು ದೊಡ್ಡದು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದು ಒಂದು ಸಲ ಫಿಲ್ ಆದ ನಂತರ ಒಂದು 3-4 ಡೇಸ್ ಅದನ್ನು ಹಾಗೇ ಇಡ್ತೀನಿ. ಅದು ಸ್ವಲ್ಪ ಸ್ಮೆಲ್ ಬರಬೇಕು. ಅದು ಸ್ಮೆಲ್ ಬಂದಾದ ನಂತರ ನಾನು ಗಿಡಗಳಿಗೆ ಹಾಕ್ತೀನಿ. ಅಂದರೆ ನಾನು ಡೈಲಿ ಗಿಡಗಳಿಗೆ ನೀರು ಹಾಕೋಕ್ಕೆ ಹೋಗಲ್ಲ. ಸೊ 3-4 ಡೇಸ್ಗೆ ಒಂದು ಸಲ ಹಾಕೋದ್ರಿಂದ ನನಗೆ ಕರೆಕ್ಟಾಗಿ ಆಗುತ್ತೆ. ಈ ರೀತಿ ನಾವು ಫರ್ಮೆಂಟೆಡ್ ರೈಸ್ ವಾಟರ್ನ ಹಾಕೋದ್ರಿಂದ ಯಾವುದೇ ಹುಳ ಅಟ್ಯಾಕ್ ಆಗಲ್ಲ ಗಿಡಗಳಿಗೆ. ನೀವು ಇದನ್ನು ಡೈಲ್ಯೂಟ್ ಮಾಡಿನಾದರೂ ಹಾಕ್ಕೋಬೋದು ಅಥವಾ ಡೈರೆಕ್ಟ್ ಹಾಗೇನಾದರೂ ಹಾಕ್ಕೋಬೋದು. ಸ್ಪ್ರೇ ಮಾಡಿದ್ರೆ ನಿಮಗೆ ಎಲೆಗಳಿಗೆಲ್ಲ ಸ್ಪ್ರೇ ಮಾಡಿದ್ರೆ ಹುಳ ಅಟ್ಯಾಕ್ ಆಗಿತ್ತು, ವೈಟ್ ವೈಟದೆಲ್ಲ ಬಂದಿರುತ್ತೆ ನೋಡಿ, ಫಿಟ್ಸ್ ಅದೆಲ್ಲ, ಅದನ್ನು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಇದು ತುಂಬ ಒಂಥರ ಫರ್ಟಿಲೈಸರ್ ಥರನೂ ಬರುತ್ತೆ ಗಿಡಗಳಿಗೆ. ಸೊ ನನಗೆ ಈ ಬಾಲ್ಕನಿಲೇ ಇಟ್ಟಿರೋವಂಥ ಗಿಡಗಳು ತುಂಬಾ ಚೆನ್ನಾಗಾಗಿದೆ. ಡೈಲಿ ಅಂದರೆ 3-4 ಡೇಸ್ಗೆ ಒಂದು ಸಲ ನಾನು ಈ ರೀತಿ ಅಕ್ಕಿ ತೊಳೆದಿದ್ದು, ಬೇಳೆ ತೊಳೆದಿದ್ದು ನೀರೆಲ್ಲ ಹಾಕ್ತಾ ಇರ್ತೀನಿ ಅಲ್ವಾ. ಹಾಗಾಗಿ ಇನ್ನು ಮಿಕ್ಕಿದ್ದು ನನ್ನ ಮೇಲಿರೋವಂಥ ಟೆರೆಸ್ಗಳಿಗೆ ಇಲ್ಲಿಂದ ನಾನು ನೀರು ತೊಗೊಂಡು ಹೋಗೋದು ಸ್ವಲ್ಪ ನನಗೂ ಹಿಂಸೆ ಆದಂಗೆ ಆಗುತ್ತೆ. ಹಾಗಾಗಿ ಅಲ್ಲಿಗೆ ನಾನು ನಾರ್ಮಲ್ ವಾಟರ್ನೇ ಹಾಕ್ಬಿಡ್ತೀನಿ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋಲಿ.